Shri Swami Samarth Shri Akkalkot Shree swami samarth seva Kannada YouTube ಚಾನೆಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ತೀನಿ. ಇವತ್ತು ನಾವು ಸ್ವಾಮಿ ಸೇವೆಯನ್ನು ಮಾಡ್ತಿತ್ತು. ಅನೇಕ ವರ್ಷದಿಂದ ಸ್ವಾಮಿ ಸೇವೆಯನ್ನು ಮಾಡ್ಕೊಂಡೆ ಯಾವುದೇ ರೀತಿ ಪ್ರಚಿತಿ ಬಂದಿಲ್ಲ, ಅಥವಾ ನಾವು ಈಗ ಸದ್ಯದಾಗ ಸ್ವಾಮಿ ಸೇವೆ ಬಂದೆವು, ನಾವು ನಾನು ಪ್ರಚಿತಿ ಬಂದಿಲ್ಲ. ಆದ್ರೆ ನಾ ಹೇಳಿದ ಭಕ್ತರಿಗೆ, ನಾ ಹೇಳಿದಂಥ ನನ್ನ ಫ್ರೆಂಡ್ಸಿಗೆ, ಅವರಿಗೆ ಮಾ ಸ್ವಾಮಿ ಸೇವೆಯನ್ನು ಮಾಡಿದ ಒಂದು ತಿಂಗಳೊಳಗೆ, ಎರಡು ಮೂರು ತಿಂಗಳೊಳಗೆ ಪ್ರಚಿತಿ ಬಂದವು. ಆದ್ರೆ ಸ್ವಾಮಿ ಸೇವೆಯನ್ನು ಮಾಡುವಾಗ ಈ ನಾಲ್ಕು ನಿಯಮಗಳನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡೋದಂದ್ರೆ ಖಂಡಿತವಾಗಿ ಸ್ವಾಮಿ ಕೃಪಾ ನಮ್ಮ ಮ್ಯಾಗ ಆತೈತಿ. ನಾವು ಎಷ್ಟೇ ಸ್ವಾಮಿ ಸೇವೆಯನ್ನು ಮಾಡಿ ಏನೇ ಮಾಡಿದ್ರು ಕೂಡ ಈ ನಾಲ್ಕು ನಿಯಮಗಳನ್ನ ನಾವು ನೋಡ್ರೆ ಎಷ್ಟೋ ಭಕ್ತರಿರ್ತಾರೆ. ಸ್ವಾಮಿ ಮಹಾರಾಜ ಎಲ್ಲ ನಿಯಮಗಳನ್ನ ಅಚ್ಚುಕಟ್ಟಾಗಿ ನಿಯಮ ಪಾ ಪಾಲನೆ ಮಾಡಿ ಪಾರಾಯಣ ಸೇವೆ ಎಲ್ಲವನ್ನ ಮಾಡ್ತಿರ್ತಾರೆ. ಯಾಕಂದ್ರೆ ಅದ್ರ ಫಲಪ್ರಾಪ್ತಿ ಕೂಡ ಅಷ್ಟೇ ಮಹತ್ವದಿರ್ತೈತಿ. ಅದು ನಮ್ಮ ಜೀವನವನ್ನು ಬದಲಾಯಿಸುವಂಥ ಒಂದು ಶಕ್ತಿ ಇರ್ತೈತಿ. ಈಗಿನ ಕಲಿಯುಗದಾಗ ಯಾರೂ ಕೂಡ ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಜಾಸ್ತಿ ಬಯಸ್ಕತ್ತಿಲ್ಲ. ಎಲ್ಲರೂ ಸೈಂಟಿಫಿಕ್ಕಾಗೆ ವಿಚಾರ ಮಾಡ್ತಿರ್ತಾರೆ, ಪ್ರಾಕ್ಟಿಕಲ್ಲಾಗೆ ವಿಚಾರ ಮಾಡ್ತಾರೆ. ಯಾವಾಗ ನಾವು ಒಂದು ವಿಜ್ಞಾನದ ಜೊತೆಗೆ ಆಧ್ಯಾತ್ಮದ ಒಂದು ಜೋಡನ್ನು ಮಾಡ್ತೇವೆ, ಅವಾಗ ನಮ್ಗೆ ನಮ್ಮ ಅದೃಷ್ಟ ಅನ್ನೋದು ನಮ್ಮ ಜೊತೆನೇ ಇರ್ತೈತಿ. ನಮ್ಮ ಪಡುವಂತಹ ಪ್ರಯತ್ನಕ್ಕೆ ಯಶಸ್ಸು ಅನ್ನೋದು ಸಿಗ್ತೈತಿ. ಹಾಗಾಗಿ ಅಧ್ಯಾತ್ಮ ಅನ್ನೋದು ಒಂದು ದೊಡ್ಡ ಶಕ್ತಿ. ಸ್ವಾಮಿ ಸೇವೆ ಅನ್ನೋದು ಒಂದು ನಮ್ಗೆ ನಮ್ಮ ಜೀವನದಾಗ ಸಿಕ್ಕಂಥ ಒಂದು ಅದೃಷ್ಟ. ಆ ಅದೃಷ್ಟದಿಂದ ನಮ್ಮ ಜೀವನ ನಾವು ಸುಂದರವಾಗಿಸೋಣ. ಅದೇ ರೀತಿ ನಾವು ಸ್ವಾಮಿ ಸೇವೆಯನ್ನು ಯಾವ್ಯಾವ ಸ್ವಾಮಿ ಸೇವೆಯನ್ನು ಮಾಡುವಾಗ ಯಾವ್ಯಾವ ಸೇವೆಗಳನ್ನ ಅಥವಾ ಯಾವ್ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು. ಗುರು ಮಾಮೂಲರ ಪ್ರತಿ ರವಿವಾರ ಗುರುವಾರ ಅವ್ರ ಹಿತಗೂಜ ಅವ್ರ ಪ್ರವಚನದಾಗ ಕೂಡ ಈ ನಿಯಮಗಳನ್ನ ಕೂಡ ಹೇಳ್ತಾರೆ. ಈ ನಿಯಮಗಳನ್ನ ಪಾಲನೆ ಮಾಡಿ ಯಾವ ಸ್ವಾಮಿ ಭಕ್ತ ಸೇವೆಯನ್ನು ಮಾಡ್ತಿರ್ತಾರೆ, ಖಂಡಿತ ಅವನ ಸಂಪೂರ್ಣ ಕುಟುಂಬದ ಜವಾಬ್ದಾರಿಯನ್ನು ಸಾಕ್ಷಾತ್ ಸ್ವಾಮಿ ಮಹಾರಾಜರು ನೋಡ್ತಿರ್ತಾರೆ ನೋಡ್ತಾರು, ಸ್ವಾಮಿ ಮಹಾರಾಜರು ತಗೋತಾರಂತ ಹೇಳಿ ಗುರು ಮೌಲ್ಯವರು ತಿಳಿಸ್ಕೊಟ್ಟಾರ. ಮೊದಲೇ ನಿಯಮ ನೋಡ್ರಿ, ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ತಿರ್ತೇವೆ ನಾವು. ಸ್ವಾಮಿ ಸೇವೆಯನ್ನು ಮಾಡೋದ್ರ ಜೊತೆಗೆ ನಮ್ಮ ಕುಲದೇವರ ಸೇವೆಯನ್ನು ಮಾಡೋದೈತಿ. ಅದು ನಮ್ಮ ಮನೆತನವನ್ನು, ನಮ್ಮ ಮನೆ ಕುಟುಂಬವನ್ನು ಸಂರಕ್ಷಣೆ ಮಾಡ್ತೈತಿ. ಅವರ ಆಜ್ಞೆಯಿಂದ ಕೂಡ ನಮ್ಮ ಕುಟುಂಬದ ಸಂರಕ್ಷಣೆ, ನಮ್ಮ ಕುಟುಂಬದಾಗ ಬರುವಂಥ ಸಂಕಷ್ಟಗಳು ಕೂಡ ದೂರ ಆಗ್ತೈತಿ. ನಾವು ಎಷ್ಟೋ ದೇವರ ಎಷ್ಟೋ ದೇವಸ್ಥಾನಗಳು ಸುತ್ತಾಡಿ ನಮ್ಮ ಮನೆ ದೇವರ ಕುಲದೇವರು ಬಿಟ್ಟು ಅಂದ್ರೆ ನಾವು ಎಷ್ಟೇ ದೇವಸ್ಥಾನ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರು ಕೂಡ ಅದು ಯಾವುದು ನಮಗೆ ಫಲಿಸಿಲ್ಲ. ಮೊದಲನೇದಾಗಿ ನಮ್ಮ ಕುಲದೇವರ ಸೇವೆಯನ್ನು ಮಾಡಬೇಕು. ಕುಲದೇವರಿಗೆ ವರ್ಷದಾಗ ಒಂದು ಸಲ ಹೋಗಿ ನಾವು ದರ್ಶನ ತೊಗೋಬೋದು. ವರ್ಷದಾಗ ಒಂದು ಸಲ ಎರಡು ಸಲ ಅಥವಾ ಸಮೀಪ ಇತ್ತಂದ್ರೆ ಪ್ರತಿ ಅಮಾವಾಸ್ಯೆಗೆ ನಾವು ಹೋಗಿ ಅಲ್ಲಿ ತೆಂಗಿನಕಾಯಿ ಕಾಯಿ ಕರ್ಪೂರ ನಮ್ಮ ಕಡೆಯಿಂದ ಏನು ಸಾಧ್ಯ ಆದಿಲ್ಲ ಆ ಸೇವೆನ ನಮ್ಗೆ ಮಾಡಿ ಬರ್ತಿದ್ವು. ಅಥವಾ ಯಾವುದೇ ಮಂತ್ರ ಸ್ತೋತ್ರಗಳು ಇದ್ದರೂ ಕೂಡ ನೀವು ಅದನ್ನು ಸ್ತೋತ್ರಗಳು ಪ್ರತಿದಿನ ನಾವು ಪಟ್ ಪಾರಾಯಣ ಮಾಡ್ಬೋದು, ಪಠಣೆ ಮಾಡ್ಬೋದು. ಒಬ್ಬರ ಅಂತ ಇಲ್ಲ, ಪ್ರತಿಯೊಬ್ಬರು ಇರೋ ನಮ್ಮ ಕುಟುಂಬದಾಗಿರೋ ಪ್ರತಿಯೊಬ್ಬರು ಕೂಡ ನಮ್ಮ ಕುಲದೇವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಅದ್ರ ಜೊತೆಗೆ ಎರಡನೇ ನಿಯಮ ಅಂದರೆ ಏನು, ನಮ್ಮ ಪಿತ್ರರ ಸೇವೆ. ನೋಡ್ರಿ, ನಾವು ಎಷ್ಟೋ ವರ್ಷದ ನಮ್ಮ ಜೀವನದಾಗ ಬರುವಂಥ ಅಡೆತಡೆಗಳು ಈ ಪಿತ್ರರ ಸೇವೆಯಿಂದ ಅಥವಾ ನಮ್ಮ ಪಿತ್ರರ ಹಸು ಅತೃಪ್ತಿ ಇದ್ದಾಗ ಅವರನ್ನು ಮೊದಲನೇದಾಗಿ ನಾವು ತೃಪ್ತಿ ಮಾಡಿಸ್ಬೇಕು. ಅವ್ರ ಆಶೀರ್ವಾದದಿಂದ ನಮ್ಮ ಜೀವನದಾಗಿರೋ ಎಲ್ಲ ಕಷ್ಟಗಳು ಕೂಡ ದೂರ ಆಗ್ತವೆ. ಮದುವೆದಾಗ ವಿಳಂಬ ಆಗಲಿ, ಸಂತಾನ ಸಮಸ್ಯೆ ಆಗಲಿ ಅಥವಾ ಏನೋ ಒಂದು ಸಮಸ್ಯೆ, ಏನೋ ಒಂದು ಕೆಲಸ ಇಡ್ತು ಅದು ಅರ್ಧಕ್ಕೆ ನಿಲ್ತೈತಿ, ಏನೋ ಒಂದು ಕೆಲಸ ಮಾಡ್ಬೇಕಂತ ನಿಯೋಜನೆ ಮಾಡ್ತಿರ್ತಾರೆ, ಆ ನಿಯೋಜನೆ ಅಲ್ಲಿಗೆ ನಿಲ್ತಿರ್ತೈತಿ. ಇದೆಲ್ಲ ಏನಂದ್ರೆ ಪಿತ್ರರ ಒಂದು ಪ್ರಭಾವ. ನಾವು ಪಿತ್ರರನ್ನು ಕೂಡ ಸಂತೃಪ್ತಿ ಮಾಡೋದಿರ್ತೈತಿ, ಅವ್ರ ಆಶೀರ್ವಾದ ಕೂಡ ನಮ್ಮ ಜೀವನದಾಗ ಅಷ್ಟೇ ಮಹತ್ವ ಆಗೈತಿ. ಹಾಗಾಗಿ ಪ್ರತಿದಿನ ನಾವು ನಮ್ಮ ಎಲ್ಲ ಬೆಳಗಿನ ಕೆಲಸ ಅಥವಾ ಶುಚಿರ್ಭೂತರಾಗಿ ನಾವು ನಿತ್ಯ ಸೇವೆದಾಗ ಪಿತೃ ಸೂಕ್ತ ಅಂತ ಹೇಳೈತಿ ಅಥವಾ ಪಿತೃರ ಮಂತ್ರ ಕೂಡ ಐತಿ. ಅದನ್ನು ನಾವು ದಕ್ಷಿಣ ಕಡೆ ಮುಖ ಮಾಡಿ ಪ್ರತಿನಿತ್ಯ ಹೇಳೋದ್ರಿಂದ ಕೂಡ ನಮ್ಮ ಪಿತೃರ ಆಶೀರ್ವಾದ ದೊರೆತೈತಿ. ಪ್ರತಿ ಅಮಾವಾಸ್ಯೆಗೆ ನಾವು ಮಾಡುವಂಥ ಅಡುಗೆಯನ್ನು ನಾವು ಕೂಡ ಮಧ್ಯಾಹ್ನ ಹನ್ನೆರಡರಿಂದ ಹನ್ನೊಂದುವರೆಯಿಂದ ಒಂದು ಗಂಟೆವರೆಗೆ ಪಿತರರಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡೋದಿರ್ತೈತಿ. ಪ್ರತಿದಿನ ನಾವು ಮಾಡುವಂಥ ಊಟದಾಗ ಒಂದು ತುತ್ತನ್ನು ನಮ್ಮ ಪಿತೃರಿಗೋಸ್ಕರ ಸಮರ್ಪಣೆ ಮಾಡೋದೈತಿ. ಇನ್ನು ಮೂರನೇ ನಿಯಮ ಏನಂದ್ರೆ ನಿತ್ಯ ಸೇವೆ. ನೋಡ್ರಿ, ನಾವು ಸಂಕಲ್ಪಯುಕ್ತ ಹನ್ನೊಂದು ಗುರುವಾರ ಮಾಡ್ತಿರ್ತೇವೆ, ಸ್ವಾಮಿ ಚರಿತ್ರೆ ಸಾರಾಮೃತ ಮಾಡ್ತಿರ್ತೇವೆ, ಹನ್ನೊಂದು ಇಪ್ಪತ್ತೊಂದು ಒಂದೂರ ಎಂಟು. ಆವಾಗ ನಮ್ಗೆ ಏನು ಅನಿಸ್ತೈತಿ, ಇಷ್ಟೆಲ್ಲ ಸೇವೆ ಮಾಡ್ತಾನೋ ನಿತ್ಯ ಸೇವೆ ಅದ್ರಾಗ ಬತ್ತು ಆ ಇದ್ರ ರೀತಿ ಇಲ್ಲ. ನಿತ್ಯ ಸೇವೆ ನಾವು ಯಾವುದೇ ಸಂಕಲ್ಪಯುಕ್ತ ಸೇವೆ ಎಷ್ಟೇ ಮಾಡ್ರು, ಎರಡು ತಾಸು ಮಾಡು, ಮೂರು ತಾಸು ಕೂತು ಮಾಡಿದ್ದು ಅದಲ್ಲ, ನಾವು ನಿತ್ಯ ಸೇವೆಯನ್ನು ಮಾಡೇ ನಮ್ಮ ಸಂಕಲ್ಪಯುಕ್ತ ಸೇವೆಯನ್ನು ಮಾಡೋದು. ಸಂಕಲ್ಪಯುಕ್ತ ಸೇವೆ ಮಾಡ್ಕೋದೇವೆ ನಿತ್ಯ ಸೇವೆದಾಗ ಯಾವತ್ತೂ ಖಂಡನೆ ಮಾಡಬಾರ್ದು. ನಾವು ಯಾವುದೇ ರೀತಿ ಸಂಕಲ್ಪಯುಕ್ತ ಸೇವೆ ಮಾಡಿದ್ರು ನಡೀತದೆ, ಆದ್ರೆ ನಿತ್ಯ ಸೇವೆ ನಾವು ಪ್ರತಿನಿತ್ಯ ಮಾಡ್ಬೇಕು. ನಿತ್ಯ ಸೇವೆ ಅಂದರೆ ಸ್ವಾಮಿ ಚರಿತ್ರೆ ಸಾರಾಮೃತ ಮೂರು ಅಧ್ಯಾಯ, ಹನ್ನೊಂದು ಮಾಳು ಜಪ, ಹನ್ನೊಂದು ಮಾಳು ಆಗ್ದಿಲ್ಲ ಅಂದ್ರೂ ಒಂದು ಮಾಳು ಜಪ, ತಾರಕ ಮಂತ್ರ, ಇಷ್ಟು ನಮ್ಮ ನಿತ್ಯ ಸೇವೆಯನ್ನು ಮಾಡಬೇಕು. ಯಾವುದೇ ಒಂದು ಸೇವೆ ಮಾಡಿ ನೀವು ಸಂಕಲ್ಪಯುಕ್ತ ಅದು ಅಂದರೆ ಅಥವಾ ಪ್ರತಿದಿನ ಒಂದು ಪಾರಾಯಣ ಮುಗಿಸ್ಕೋದೆ ಅಂದರೂ ಕೂಡ ಪ್ರತಿನಿತ್ಯ ನಮ್ಮ ಮೂರು ಅಧ್ಯಾಯ ನಾವು ನಿತ್ಯ ಸೇವೆಯನ್ನು ಮಾಡಲೇಬೇಕು. ಇದೊಂದು ನಿಯಮ. ಇನ್ನು ನೋಡ್ರಿ, ಅತಿಥಿ ದೇವೋಭವ. ನಾವು ಯಾವುದೋ ಒಂದು ಪ್ರತಿದಿನ ಎರಡು ತಾಸು ಮೂರು ತಾಸು ಕೂತು ಸೇವೆಯನ್ನು ಮಾಡ್ತಿರ್ತೀವಿ, ಅಥವಾ ನಮ್ಮ ಮನೆಗೆ ಬಂದಂಥ ಅತಿಥಿಗೆ ಉಪವಾಸ ಹೊಟ್ಟಿಲಿ ಅಥವಾ ಅವ್ರಿಗೆ ಏನೂ ಕೊಡ ಕೊಡದೆ ಕಳ್ಸೋದ, ಯಾಕೆ ಕೊಡ್ಬೇಕು ಬಾ ನನಗೆ ಜೊತೆ ಅವ್ರು ನಾ ಅವ್ರು ನಮ್ಮ ಮನೆಗೆ ಹೋದಾಗ ನನ್ನ ಜೊತೆ ನೆಟ್ಟಗೆ ಮಾತಾಡಿಲ್ಲ, ಅಥವಾ ಅವ್ರಿಗೆ ಹೋದಾಗ ನಮ್ಮ ಮನೆಗೆ ಹೋದಾಗ ಯಾವುದೇ ರೀತಿ ನನಗೆ ಗೌರವ ನೀಡಿಲ್ಲ, ನಾ ಯಾಕೆ ನನ್ನ ಮನೆಗೆ ಬಂದಾಗ ಅವ್ರಿಗೆ ಕೊಡಬೇಕು, ಆ ರೀತಿ ಭಾವನೆ ಇಟ್ಕೊಳ್ದ ನಮ್ಮ ದಮ್ ನಮ್ಮ ಹಿಂದೂ ದಸ ಧರ್ಮದಾಗೂ ಕೂಡ ಹೇಳ್ತಿರ್ತೈತಿ ಅತಿಥಿ ದೇವೋಭವ. ಮೊದ್ಲು ನಾವು ಅತಿಥಿಯನ್ನು ಒಂದು ದೇವರ ರೂಪದಾಗ ಕಾಣ್ತಿರ್ತಿತ್ತು. ಹಾಗಾಗಿ ನಮ್ಮ ಮನೆಗೆ ಯಾವುದೇ ಹಸಿವಂತ ನೀರಡಿಕೆ ಅಂತ ಬಂದಂಥ ವ್ಯಕ್ತಿಗೆ ನಾವು ಅವರು ನಮ್ಮ ಕಡೆಯಿಂದ ಎಷ್ಟು ಅತಿಥಿ ಸಾಧ್ಯ ಆದ್ರೆ ಊಟ ಕೊಡೋಕಾದ್ರೆ ಊಟ ಕೊಡಿರಿ, ನೀರು ಕೊಡಿರಿ, ಅಥವಾ ಚಹಾ ಮಾಡಿಕೊಡ್ರಿ. ನಿಮ್ಮ ಕಡೆಯಿಂದ ಏನು ಆತಿತ್ಲ ಅದು. ನಾವು ಸೇವೆ ಮಾಡುವಾಗ ನೋಡ್ರಿ, ಒಂದೊಂದು ಸಲ ನಾವು ಸೇವೆ ಮಾಡುವಾಗ ದೇವ್ರು ಕೂಡ ನಮ್ಮನ್ನು ಪರೀಕ್ಷೆ ಮಾಡ್ತಿರ್ತಾರೆ, ಸ್ವಾಮಿ ಮಹಾರಾಜ್ ಕೂಡ ನಮ್ಮ ಪರೀಕ್ಷೆ ಮಾಡ್ತಿರ್ತಾರೆ. ಸೇವೆ ಕೂತು ಅಂದ್ರೆ ಯಾರೋ ಹೊರಗೆ ಬಂದು ಕರೆಯೋದಾಗಲಿ ಅಥವಾ ಯಾರೋ ನೆಡ್ಸ್ಕೋರಾಗಲಿ ಅಥವಾ ಯಾರೋ ಒಬ್ರು ಬಂದಾಗ ಅವಾಗ ನಮ್ಮ ಮನಸ್ಸಾಗ ಏನು ಬರ್ತೈತಿ, ನಾ ಈಗ ಸೇವೆ ಕೂದ್ದೇನೆ ಯಾಕೆ ಹೆಂಗೆ ಹೇಳ್ಬೇಕು ಬಾ, ಹಿಂಗೆಲ್ಲ. ನೀವು ಎಷ್ಟೇ ಸೇವೆಯನ್ನು ಕೆ ಸೇವೆಯನ್ನು ಮಾಡುವಾಗ ನೀವು ಯಾರೇ ಬಂದರೂ ಕೂಡ ನಿಮ್ಮ ಮನೆಗೆ ಅವ್ರಿಗೆ ಏನು ನೀರಾಗಲಿ ಅಥವಾ ಅನ್ನ ಆಗಲಿ ಕೊಟ್ಟು ನೀವು ಸೇವೆಯನ್ನು ಮಾಡಿರಿ. ಮಹಾರಾಜರು ಕೂಡ ಇದೇ ಹೇಳ್ತಿರ್ತಾರೆ, ನೀವು ಮೊದಲನೇದಾಗಿ ಕರ್ತವ್ಯಗಳನ್ನ ಪಾಲನೆ ಮಾಡಿರಿ. ಸೇವೆ ಎರಡು ತಾಸು ಮೂರು ತಾಸು ಕೊಟ್ಟ ಇನ್ನೊಬ್ರಿಗೆ ಏನೋ ಬಂದಾಗ ನಮ್ಮ ಕಡೆಯಿಂದ ಸಹಾಯ ಮಾಡುವಂಥ ಪರಿಸ್ಥಿತಿ ಇದ್ದರೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡೋದಿಲ್ಲ ಅಂದ್ರೆ ನಾವು ಯಾವ ಸೇವೆ ಮಾಡ್ರು ಅದು ನಮ್ಗೆ ಫಲಿಸಲ್ಲ. ಹಾಗಾಗಿ ನಾವು ನಮ್ಮ ಮನೆಗೆ ಯಾವುದೇ ವ್ಯಕ್ತಿ ಬರಲಿ ಅವರನ್ನು ನಾವು ಗೌರವದಿಂದ ಅವ್ರಿಗೆ ನಮ್ಮ ಕಡೆಯಿಂದ ಎಷ್ಟು ಆತಿತ್ತು ಅಷ್ಟು ಸತ್ಕಾರ ಆದರ ಗೌರವವನ್ನು ನೀಡೋಣ ಅಂತ ಹೇಳಿ ಸ್ವಾಮಿ ಮಹಾರಾಜರು ಹೇಳ್ತಿರ್ತಾರೆ. ಈ ನಾಲ್ಕು ಸೇವೆ, ಈ ನಾಲ್ಕು ನಿಯಮಗಳನ್ನ ನಾವು ಪಾಲನೆ ಮಾಡಿ ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಆಗಲಿ ಸಂಕಲ್ಪಿತ ಸೇವೆಯನ್ನು ಮಾಡ್ತಾ ಹೋದಂದ್ರೆ ನಮ್ಮ ಜೀವನದಾಗ ಸ್ವಾಮಿ ಮಹಾರಾಜರು ಖಂಡಿತವಾಗಿ ಅವರ ಪ್ರಚಿತಿಯನ್ನು ನೋಡ್ತಾರೆ. ಸ್ವಾಮಿ ಮಹಾರಾಜರ ಕೊನೆ ಕ್ಷಣದಾಗ ಕೂಡ ಚಮತ್ಕಾರವನ್ನು ಮಾಡ್ತಿರ್ತಾರೆ. ಮತ್ತು ಅವರ ಸೇವೆ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡಿರಿ.
ನಂಬಿಕೆ ಇಟ್ಟ ಭಕ್ತಿಯಿಂದ ಅವ್ರ ಸೇವೆಯನ್ನು ಮಾಡಿರಿ. ಖಂಡಿತ ನಿಮ್ಮ ಜೀವನದಾಗಿರುವ ಎಲ್ಲ ಕಷ್ಟ ದುಃಖಗಳನ್ನು ದೂರ ಮಾಡಿ ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗ ಒಂದಿನ ಸುಖದ ಸುಖ ಸಮೃದ್ಧಿಯನ್ನು ತರ್ತಾರೆ ಅನ್ಕೋತ ಇವತ್ತಿನ ಈ ಮಾಹಿತಿ, ಈ ಸೇವೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ಳೋಣ. ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ. ಸ್ವಾಮಿ ಸೇವೆಯನ್ನು ಮಾಡಿರಿ, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ, ಕಷ್ಟದಾಗಿದ್ದರಿಗೆ ಸ್ವಾಮಿ ಸೇವೆಯನ್ನು ತಿಳಿಸ್ರಿ. ಶ್ರೀ ಸ್ವಾಮಿ ಸಮರ್ಥ.